ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. Welcome back to my channel. ಇವತ್ತಿನ ವ್ಲಾಗಲ್ಲಿ ನಾನು ರಂಗೋಲಿನ ಚುಕ್ಕಿ ಹಿಡ್ದೆ ಫ್ರೀ ಹ್ಯಾಂಡ್ ರಂಗೋಲಿ ಸುಲಭವಾಗಿ ನಾನು ಹೇಗೆ ಹಾಕ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ಇವಾಗ ರಂಗೋಲಿ ಕಲಿತಾ ಇರೋರಿಗೆ ಈ ರಂಗೋಲಿಗಳು ಯೂಸ್ಫುಲ್ ಆಗಿರುತ್ತೆ. ನಾನೀಗ ಹಾಕ್ತಾ ಇರೋ ರಂಗೋಲಿ ಚುಕ್ಕಿ ಹಿಡ್ದೆ ಒಂದು ಪುಟ್ಟ ಸರ್ಕಲಿಂದ ಶುರುವಾಗಿ ದೊಡ್ಡ ರಂಗೋಲಿ ಆಗುತ್ತೆ ನೋಡಿ. ಈ ರೀತಿಯಾಗಿ ಪುಟ್ಟ ಸರ್ಕಲ್ ಡ್ರಾ ಮಾಡಿ ಅದ್ರ ಸುತ್ತಲೂ ಒಂದು ಫ್ಲವರ್ನ ಡ್ರಾ ಮಾಡಿ ಈ ರೀತಿಯಾಗಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಹೊಸದಾಗಿ ಯಾರ್ಯಾರು ರಂಗೋಲಿನ ಕಲಿತಾ ಇದ್ದೀರಾ ಅವ್ರಿಗೊಂದು ನಾನು ಟಿಪ್ಸ್ನ ಹೇಳ್ತೀನಿ. ಮೊದಲು ತುಂಬ ಕಷ್ಟ ಆಗುತ್ತೆ ಎಳೆನ ಬಿಡೋಕ್ಕೆ, ರಂಗೋಲಿ ಎಳೆನ. ಇವಾಗ ನಾವು ಎಡಗೈಯಲ್ಲಿ ಏನಾದರೂ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀಟಾಗಿ ಬರಲ್ಲ ಅಲ್ವಾ, ಸೊಟ್ಟ ಪಟ್ಟ ಆಗುತ್ತೆ. ಹಾಗೆಯೇ ರಂಗೋಲಿ ಎಳೆ ಕೂಡ ಕರೆಕ್ಟಾಗಿ ಬರಲ್ಲ. ಒಂದು ಸತಿ ಗ್ರಿಪ್ ಸಿಕ್ಕಿದ್ಮೇಲೆ ತುಂಬ ಚೆನ್ನಾಗಿ ನಾವು ಚುಕ್ಕಿ ರಂಗೋಲಿನಾದರೂ ಹಾಕ್ಬೋದು, ಫ್ರೀ ಹ್ಯಾಂಡ್ ಆದರೂ ಹಾಕ್ಬೋದು. ಚುಕ್ಕಿ ರಂಗೋಲಿ ಮೊದಲು ಮೊದಲು ತುಂಬ ಕಷ್ಟ ಅನ್ನಿಸ್ಬೋದು ಡ್ರಾ ಮಾಡಲಿಕ್ಕೆ. ಆವಾಗ ನೀವು ಫ್ರೀ ಹ್ಯಾಂಡ್ ರಂಗೋಲಿನ ಒಂದೆರಡು ದಿನ ಪ್ರಾಕ್ಟೀಸ್ ಮಾಡಿ, ನೀಟಾಗಿ ಬರುತ್ತೆ, ಗ್ರಿಪ್ಪು ಸಹ ಚೆನ್ನಾಗಿ ಸಿಗತ್ತೆ. ನಾನಿಲ್ಲಿ ಕೆಮ್ಮಣ್ಣಿನ ಪುಡಿನ ಬಳಸ್ತಾ ಇದ್ದೀನಿ ಫಿಲ್ಲಿಂಗ್ಗೆ. ನೀವು ಬೇಕಿದ್ದರೆ ಕೆಮ್ಮಣ್ಣಿನ ಪುಡಿನಾದರೂ ತುಂಬೋದು, ಅಥವಾ ಬಣ್ಣಗಳು ಬರುತ್ತಲ್ವ ಬೇರೆ ಬೇರೆ ಕಲರು, ಅದನ್ನಾದರೂ ತುಂಬೋದು, ಚೆನ್ನಾಗಿರುತ್ತೆ. ನ್ಯಾಚುರಲ್ ಬಣ್ಣನೂ ಮನೇಲಿ ಮಾಡ್ಕೊಳ್ಬೋದು. ಈ ಪಪ್ಪಾಯಿ ಎಲೆಗಳಿಂದ ಗ್ರೀನ್ ಕಲರು ಈ ಥರ ಎಲ್ಲ ನ್ಯಾಚುರಲ್ ಬಣ್ಣನೂ ಮಾಡಿ ತುಂಬಿದ್ರೆ ಚೆನ್ನಾಗಿರುತ್ತೆ. ನಂಗಿನ್ನೂ ನೆನಪಿದೆ, ರಂಗೋಲಿ ಕಾಂಪಿಟೇಷನಲ್ಲಿ ಕೆಲವೊಂದು ಕಂಡೀಷನ್ ಎಲ್ಲ ಇರೋದು, ನ್ಯಾಚುರಲ್ ಬಣ್ಣನೇ ಬಳಸಬೇಕು ಅಂತ. ಅವಾಗೆಲ್ಲ ನಾವು ಕಾಂಪಿಟೇಷನ್ಗೆ ಹೋಗ್ತಿದ್ರೆ ಏನು ಮಾಡ್ತಿದ್ವಿ ಅಂದರೆ, ಈ ಪಪ್ಪಾಯಿ ಎಲೆಯಿಂದ ಗ್ರೀನ್ ಕಲರು, ಕ್ಯಾರೆಟಿಂದ ಆರೆಂಜ್ ಕಲರು, ಮತ್ತು ಈ ಬೀಟ್ರೋಟಿಂದ ಮರೂನಿಶ್ ಒಂಥರ ರೆಡ್ಡಿಶ್ ಮರೂನ್ ಬರುತ್ತಲ್ಲ ಆ ಕಲರು, ಈ ಥರ ಎಲ್ಲ ಮಾಡೋದು. ಮತ್ತು ಫ್ಲವರಲ್ಲೇ ಫುಲ್ ತುಂಬಿ ರಂಗೋಲಿನ ಮಾಡೋದು, ಮತ್ತು ತರಕಾರಿಗಳನ್ನ ಯೂಸ್ ಮಾಡಿ ರಂಗೋಲಿನ ಮಾಡೋದು ಎಲ್ಲ ಮಾಡ್ತಿದ್ವಿ. ತುಂಬ ಚೆನ್ನಾಗಿರ್ತಿತ್ತು ಅದು ಕೂಡ.
ರಂಗೋಲಿ ಕಾಂಪಿಟೇಷನ್ ಇದೆ ಅಂದರೂ ಮುಗ್ದೇ ಹೋಯಿತು. ಒಂದು ವಾರ ಫುಲ್ ಅದರದ್ದೇ ಥಿಂಕಿಂಗು, ಏನು ಬೇರೆ ಥಿಂಕಿಂಗೇ ಮಾಡ್ತಿರ್ಲಿಲ್ಲ. ಇವಾಗ ಫ್ಲವರಲ್ಲಿ ಮಾಡೋದಾ ಅಥವಾ ಕೇಸರಿ ಬಿಳಿ ಹಸಿರು ಕಾಂಬಿನೇಷನಲ್ಲಿ ಮಾಡೋದಾ, ಕೇಸರಿ ಕ್ಯಾರೆಟ್ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ, ವೈಟ್ ಕಲರ್ಗೆ ಮೂಲಂಗಿ ಹಾಕಿ ಮಾಡೋಣ, ಹಾಗೆ ಈ ನೆಲ್ಲಿಕಾಯಲ್ಲೆಲ್ಲ ದೀಪ ಹಚ್ಚಿಡೋಣ, ತುಂಬ ಚೆನ್ನಾಗಿರುತ್ತೆ. ಎಲ್ಲರ್ಕಿಂತ ಡಿಫ್ರೆಂಟಾಗಿ ಏನೋ ಒಂದು ಟ್ರೈ ಮಾಡಬೇಕಲ್ವಾ, ಹಾಗಾಗಿ ಅದ್ರ ಬಗ್ಗೆನೇ ಥಿಂಕ್ ಮಾಡೋದು, ಅದ್ರ ಬಗ್ಗೆನೇ ಮಾತಾಡೋದು. ಫೈನಲಿ ಹಾಗೂ ಹಿಂಗೂ ಅದರಲ್ಲಿ ಕಾಂಪಿಟೇಷನಲ್ಲಿ ವಿನ್ ಆಗ್ತಿದ್ದೆ. ನಾನು ಹೆಚ್ಚಾಗಿ ಗಮನಿಸಿದ ಹಾಗೆ ನಮ್ಮ ಕಡೆ ಅಂದರೆ ಮಲೆನಾಡು ಕಡೆ ತುಂಬ ಸಣ್ಣಗೆ ಸಣ್ಣ ಎಳೆ ರಂಗೋಲಿನ ಬಿಡೋಕ್ಕೆ ಇಷ್ಟಪಡ್ತಾರೆ. ಎಷ್ಟು ಸಣ್ಣದಾಗಿ ನೀಟಾಗಿ ತೆಳ್ಳಗಿರುತ್ತೋ ಅದು ತುಂಬ ಚೆನ್ನಾಗಿದೆ ರಂಗೋಲಿ ಅಂತ ಹೇಳ್ತಾರೆ. ಬಟ್ ಬ್ಯಾಂಗ್ಳೂರ್ ಸೈಡು ಬೇರೆ ಕಡೆ ಎಲ್ಲ ನಾನು ನೋಡಿದಾಗ ನೀಟಾಗಿರುತ್ತೆ, ದಪ್ಪ ಎಳೆಲಿ ರಂಗೋಲಿ ಬಿಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನನಗೆ ಎರಡು ಥರನೂ ಇಷ್ಟ ಆಗುತ್ತೆ, ದಪ್ಪ ಎಳೆ ರಂಗೋಲಿನೂ ಇಷ್ಟ ಆಗುತ್ತೆ, ಸಣ್ಣ ಎಳೆ ಬಿಟ್ಟಿರ್ತಾರಲ್ಲ ಆ ರಂಗೋಲಿನೂ ಇಷ್ಟ ಆಗುತ್ತೆ. ಹೆಚ್ಚಾಗಿ ನನಗೆ ಫ್ರೀ ಹ್ಯಾಂಡ್ ರಂಗೋಲಿ ಇಷ್ಟ ಆಗುತ್ತೆ ಚುಕ್ಕಿ ರಂಗೋಲಿಗಿಂತ. ನೋಡಿ, ನಾನು ಪುಟ್ಟ ಸರ್ಕಲಿಂದ ಶುರು ಮಾಡಿದ್ದು ಎಷ್ಟು ದೊಡ್ಡ ರಂಗೋಲಿ ಆಯಿತು. ಇನ್ನೂ ದೊಡ್ಡದಾಗಬೇಕಾದ್ರೂ ಮಾಡ್ಬೋದು ರಂಗೋಲಿನ. ನಾನು ಇಷ್ಟಕ್ಕೆ ನಿಲ್ಲಿಸ್ತಾ ಇದ್ದೀನಿ. ಬೇಡ ಅಂತಂದರೆ ನೀವು ಇನ್ನೂ ಸಣ್ಣ ಒಂದು ಸರ್ಕಲ್ ಸಣ್ಣ ಇರುವಾಗಲೇ ಇದನ್ನು ನಿಲ್ಲಿಸ್ಬೋದು, ಚೆನ್ನಾಗೇ ಕಾಣಿಸುತ್ತೆ. ಪುಟ್ಟದಾಗಿ ಒಂದು ಹೂ ಬಿಟ್ರೂ ಚೆನ್ನಾಗಿ ಕಾಣಿಸುತ್ತೆ. ಈ ಚುಕ್ಕಿ ರಂಗೋಲಿನ ಹೆಚ್ಚಾಗಿ ಇಷ್ಟಪಡೋರು ಒಂದು ಬುಕ್ನ ಮೇಂಟೈನ್ ಮಾಡಿರ್ತಾರೆ. ಅವರು ಆ ಬುಕ್ಕಲ್ಲಿ ಎಲ್ಲ ಥರ ಚುಕ್ಕಿ ರಂಗೋಲಿನ ಬರೆದಿಟ್ಕೊಂಡಿರ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಆ ಬುಕ್ ನೋಡೋಕ್ಕೆ. ನನಗೆ ಅಷ್ಟೊಂದು ಕ್ರೇಜ್ ಇರಲಿಲ್ಲ ಚುಕ್ಕಿ ರಂಗೋಲಿ ಬಗ್ಗೆ, ಫ್ರೀ ಹ್ಯಾಂಡ್ ರಂಗೋಲಿ ಅಲ್ವಾ. ಸೊ ನನಗೆ ಇಷ್ಟ ಬಂದಾಗ ಈ ರೀತಿಯಾಗಿ ಒಂದು ಚಿಕ್ಕದಾಗಿ ಶುರು ಮಾಡಿ ದೊಡ್ಡದಾಗಿ ಮಾಡ್ಕೊಂಡು ಹೋಗೋದು, ಅದೇ ನನಗೆ ಯಾವಾಗಲೂ ತುಂಬಾ ಇಷ್ಟ. ಒಂದು ಚಿಕ್ಕದ್ರಿಂದ ದೊಡ್ಡ ರಂಗೋಲಿ ಹಾಕೋದು ನನಗೆ ಯಾವಾಗಲೂ ಇಷ್ಟ, ಹಾಗೆ ಮಾಡ್ತಿದ್ದೆ ಯಾವಾಗಲೂ. ಅಮ್ಮ ಅಂಗಳ ಎಲ್ಲ ಸಾರಿಸಿ ರಂಗೋಲಿ ಹಾಕು ಅಂತ ಬಿಟ್ಟು ಹೋಗೋರು. ನನ್ನ ತಲೆಯಲ್ಲಿ ಏನೂ ಇರ್ತಿರ್ಲಿಲ್ಲ, ಈ ರಂಗೋಲಿ ಹಾಕಬೇಕು ಈ ರೀತಿ ಮಾಡಬೇಕು ಅಂತ ಏನೂ ಇರ್ತಿರ್ಲಿಲ್ಲ. ಏನೋ ಒಂದು ಸಣ್ಣದ್ರಿಂದ ಶುರು ಮಾಡ್ತಿದ್ದೆ. ಆಮೇಲೆ ಮೈಂಡಿಗೆ ಬಂದ ಹಾಗೆ ಹೀಗೆ ಒಂದು ಸರ್ಕಲ್ ಇರೋದನ್ನ ದೊಡ್ಡದು ಮಾಡ್ಕೊಂಡು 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 ಹೋಗೋದು, ಅದು ಎಲ್ಲಿವರೆಗೂ ಚೆನ್ನಾಗಿ ಕಾಣಿಸುತ್ತೋ ಅಲ್ಲಿವರೆಗೂ ಮಾಡ್ಕೊಂಡು ಹೋಗೋದು. ಅದು ತುಂಬ ಇಷ್ಟ ನನಗೆ ಆ ಥರ ಡ್ರಾಯಿಂಗು, ಹಾಗೆ ಮಾಡ್ತಿದ್ದೆ ನಾನು. ಫೈನಲಿ ಅದು ನೋಡೋಕೆ ಚೆನ್ನಾಗೇ ಕಾಣಿಸ್ತಿತ್ತು. ಈಗ ನಾನು ತೋರಿಸ್ತಾ ಇರೋ ರಂಗೋಲಿಲೂ ಸಹ ಏನೂ ಇಲ್ಲ, 2 ಎಲೆ ಇದೆ, 3 ಹೂವಿದೆ ಅಷ್ಟೇನೆ. ತುಂಬ ಕಡಿಮೆ ಸಮಯದಲ್ಲಿ ಪುಟ್ಟ ರಂಗೋಲಿನ ಹೇಗೆ ಮಾಡೋದು ಅಂತ ಒಂದು ಥಿಂಕ್ ಮಾಡಿ ಪುಟ್ಟ ಪುಟ್ಟ ರಂಗೋಲಿನ ಹಾಕೋದು. ಈ ರೀತಿ ಕೈಯಲ್ಲಿ ತಿದ್ದಿ ಸಹ ರಂಗೋಲಿನ ಹಾಕ್ಬೋದು, ಚೆನ್ನಾಗಿರುತ್ತೆ. ಫಸ್ಟ್ ರಂಗೋಲಿ ಎಳೆನ ಹಾಕ್ಕೊಳ್ಳೋದು, ಆಮೇಲೆ ಈ ರೀತಿ ಕೈಯಲ್ಲಿ ತಿದ್ದೋದು. ಕೈಯಲ್ಲಿ ತಿದ್ದುವಾಗ ತುಂಬ ಚೆನ್ನಾಗಿರುತ್ತೆ ಆ ಫೀಲಿಂಗು, ಏನೋ ಒಂಥರ ಪೇಂಟ್ ಮಾಡ್ತಿದ್ದೀವೇನೋ ಅಂತ ಅನಿಸುತ್ತೆ. ತುಂಬ ಯುನೀಕಾಗಿ ಚೆನ್ನಾಗೂ ಸಹ ಕಾಣಿಸುತ್ತೆ.
ಈ ರೀತಿ ಪುಟ್ ಪುಟ್ ರಂಗೋಲಿನ ಹಾಕಿ ಮಕ್ಕಳ ಹತ್ರ ತಿದ್ದೋಕ್ಬಿಟ್ರೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ಇದೊಂಥರ ಹೊಸ ಆ್ಯಕ್ಟಿವಿಟಿ ಚೆನ್ನಾಗಿದೆ ಅಲ್ಲ ಅಂತ ಕುತ್ಕೊಂಡು ತಿದ್ತಾರೆ. ಹಾಗೆ ರಂಗೋಲಿ ಬಗ್ಗೆನೂ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಬೆಳೆಯುತ್ತೆ. ತುಂಬ ಚೆನ್ನಾಗಿರುತ್ತೆ ಅವ್ರಿಗೂ, ಹೊಸ ಆ್ಯಕ್ಟಿವಿಟಿ ಅಲ್ವಾ, ಏನೋ ಒಂಥರ ಚೆನ್ನಾಗಿರುತ್ತೆ. ನೋಡಿ, ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ತಿದ್ದೋ ರಂಗೋಲಿದು ಒಂದು ಡಿಸ್ಅಡ್ವಾಂಟೇಜಸ್ ಇದೆ. ಏನಂತಂದರೆ, ಇದು ಸಗಣಿ ಹಾಕಿ ಸೇರಿಸಿರ್ತಾರಲ್ವ ನಾರ್ಮಲ್ ಮಣ್ಣಿನ ನೆಲ, ಅದರಲ್ಲಿ ಈ ಥರ ತಿದ್ದೋ ರಂಗೋಲಿನ ಹಾಕ್ಲಿಕ್ಕೆ ಬರಲ್ಲ. ಟೈಲ್ಸು ಅಥವಾ ಮಾರ್ಬಲ್ಸು ಅಥವಾ ನಾರ್ಮಲ್ ನೆಲ ಇರುತ್ತಲ್ವ, ಆ ಥರ ನೆಲದ ಮೇಲೆ ಮಾತ್ರ ಬರುತ್ತೆ ಈ ಥರ ರಂಗೋಲಿ ಹಾಕಲಿಕ್ಕೆ. ಇಷ್ಟೊತ್ತು ನೋಡಿದ್ರಲ್ಲ, ಎರಡು ಥರ ಪುಟ್ಟ ರಂಗೋಲಿಗಳನ್ನ ನಾನು ತೋರಿಸಿದ್ದೆ ಯಾವ ಥರ ಹಾಕೋದು ಅಂತ. ಇದು ಒಂದು ಚಿಕ್ಕದಾದಂಥ ಈಸಿಯಾದ ರಂಗೋಲಿ. ಒಂದು ಪುಟ್ಟ ಚೌಕ ಬಿಡಿಸಿ ಅದನ್ನ ಫಿಲ್ಲಿಂಗ್ ಮಾಡಿ ಈ ಥರ ಫ್ಲವರ್ನ ಬಿಡಿಸ್ಕೊಳ್ಳೋದು. ಲೋಟಸ್ ಬೇಕಾದರೆ ಲೋಟಸ್ ಬಿಡಿಸೋದು, ಅಥವಾ ಬೇರೆ ಥರ ಫ್ಲವರ್ ನಿಮಗೆ ಬರುತ್ತೆ ಅಂದರೆ ಅದನ್ನು ಸಹ ಈ ರೀತಿಯಾಗಿ ಬಿಡಿಸ್ಕೊಂಡು ಹೋಗ್ಬೋದು. ಗಡ್ಬಿಡಿಲಿರೋರು, ಇವಾಗ ಒಂದು ರಂಗೋಲಿ ಹಾಕಬೇಕು ದಿನ ಬೆಳಗ್ಗೆ ಅಂತಿರೋರು, ಅವರೆಲ್ಲ ಈ ರೀತಿಯಾಗಿ ಬೇಗ ಬೇಗ ರಂಗೋಲಿನ ಹಾಕ್ಕೊಳ್ಬೋದು. ತುಂಬ ಈಸಿಯಾಗೂ ಇರುತ್ತೆ, ನೋಡೋಕ್ಕೆ ಸ್ವಲ್ಪ ಅಗಲವಾಗಿ ಚೆನ್ನಾಗಿ ಸಹ ಕಾಣಿಸುತ್ತೆ. ನಮ್ಮನೇಲೆಲ್ಲ ಹೇಳೋರು, ರಂಗೋಲಿನ ಹಾಗೆ ಬಿಳಿ ರಂಗೋಲಿನ ಬಿಡಬಾರ್ದು, ಬಣ್ಣ ಆಗಲಿ ಏನಾದರೂ ಸ್ವಲ್ಪ ಹಾಕಬೇಕು ಅದಕ್ಕೆ ಅಂತ. ಸೊ ನಾನೇನು ಮಾಡ್ತಿದ್ದೆ, ಸ್ವಲ್ಪ ಅರಿಶಿನ ಕುಂಕುಮನ ಹಾಕ್ತಾಯಿದ್ದೆ.
ಕೆಮ್ಮಣ್ಣೆಲ್ಲ ಯೂಸ್ ಮಾಡೋಕ್ಕಿಂತ ಮುಂಚೆ. ಆಮೇಲೆ ನನಗೇನು ಅನ್ನಿಸ್ತು, ಗಾಳಿ ತುಂಬ ಬರುತ್ತೆ ನಮ್ಮ ಮನೇಲಿ, ಅರಿಶಿನ ಕುಂಕುಮ ಎಲ್ಲ ಸ್ವಲ್ಪ ಹರಡೋದು. ಎಷ್ಟೇ ಕೇರ್ಫುಲ್ಲಾಗಿ ಆ ಕಡೆ ಈ ಕಡೆ ಮೆಟ್ಟದೆ ಓಡಾಡಿದ್ರೂ ಸ್ವಲ್ಪ ಎಲ್ಲಾದರೂ ನಮಗೆ ಗೊತ್ತಿಲ್ಲದೆ ಅರಿಶಿನ ಕುಂಕುಮ ಎಲ್ಲಾದರೂ ತುಳಿದ್ಬಿಟ್ರೆ ಅರಿಶಿನ ಕುಂಕುಮ ತುಳಿಯೋದು ಒಳ್ಳೇದಲ್ಲ ಅಲ್ವಾ? ಹಾಗಾಗಿ ನಾನು ಈಗ ಹೆಚ್ಚಾಗಿ ಕೆಮ್ಮಣ್ಣನ್ನೇ ಯೂಸ್ ಮಾಡ್ತೀನಿ. ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡೋದಕ್ಕಿಂತ ಕೆಮ್ಮಣ್ಣು ತುಂಬ ಒಳ್ಳೇದಲ್ವಾ, ಶ್ರೇಷ್ಠನೂ ಕೂಡ ಅಂತ ಕೆಮ್ಮಣ್ಣೇ ಯೂಸ್ ಮಾಡ್ತೀನಿ. ಹಾಗೆ ನಾನು ಈ ರಂಗೋಲಿ ಪುಡಿ ಯೂಸ್ ಮಾಡಿ ರಂಗೋಲಿ ಬಿಡಿಸೋದು ಸ್ವಲ್ಪ ಕಡಿಮೆನೆ. ಈ ಅಕ್ಕಿ ಹಿಟ್ಟಲ್ಲಿ ರಂಗೋಲಿನ ಹಾಕ್ತಾರಲ್ವ, ಅದನ್ನೇ ಜಾಸ್ತಿ ಹಾಕ್ತೀನಿ. ಯಾಕೆ ಅಂತಂದರೆ ಗಾಳಿ ಬಂದಾಗ ಅದು ಹರಡಲ್ಲ. ಮತ್ತು ನಮ್ಮನೇಲಿ ನಾಯಿ ಮರಿ ಇದೆ ಅಲ್ವಾ, ಅದು ಈ ರೀತಿ ರಂಗೋಲಿ ಹಾಕಿದ್ರೆ ತುಳ್ಕೊಂಡು ಓಡಾಡ್ಬಿಡ್ತಾನೆ, ಅದು ಬೇಗ ಕೆಟ್ಟೋಗ್ಬಿಡುತ್ತೆ. ಅಕ್ಕಿ ಹಿಟ್ಟಲ್ಲಿ ಮಾಡಿರ್ತೀವಲ್ಲ ಆ ರಂಗೋಲಿನ ಇದು ಬಳಸಿ ರಂಗೋಲಿನ ಹಾಕಿದ್ರೆ ಅದು ತುಳಿದ್ರೇನೂ ಏನೂ ಆಗಲ್ಲ, ಮತ್ತು ಗಾಳಿಗೂ ಹಾರಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನೇ ಜಾಸ್ತಿ ಹಾಕ್ತೀನಿ ನಾನು. ಮತ್ತು ಮುಂಚಿನ ಕಾಲದಲ್ಲೆಲ್ಲ ರಂಗೋಲಿ ಹಿಟ್ಟಿಗಿಂತ ಈ ಅಕ್ಕಿ ಹಿಟ್ಟನ್ನೇ ಬಳಸ್ತಿದ್ರಂತೆ. ಯಾಕೆ ಅಂತಂದರೆ ಈ ಗುಬ್ಬಿಗಳು, ಇರುವೆಗಳು ಎಲ್ಲ ಆ ರಂಗೋಲಿನ ತಿಂತಾ ಇದ್ವು, ಅದು ಆಹಾರ ಆಗುತ್ತೆ ಪ್ರಾಣಿಗಳಿಗೆ ಅಂತ ಅಕ್ಕಿ ಹಿಟ್ಟಲ್ಲಿ ಹಾಕ್ತಿದ್ರಂತೆ. ರಂಗೋಲಿ ಹಾಕೋದು ಎಲ್ಲರಿಗೂ ಬರಲ್ವಂತೆ, ರಂಗೋಲಿ ಹಾಕೋದು ಒಂದು ಕಲೆ ಅಂತ ಹೇಳ್ತಾರೆ. ಸೊ ನಿಮಗೆ ರಂಗೋಲಿ ಹಾಕೋಕೆ ಚೆನ್ನಾಗಿ ಬರ್ತಿದೆ ಅಂದರೆ ತುಂಬ ಖುಷಿ ಪಡಬೇಕು. ಯಾಕೆ ಅಂತಂದರೆ 64 ವಿದ್ಯೆಯಲ್ಲಿ ಇದು ಒಂದು ವಿದ್ಯೆ. ಸೊ ಇನ್ಮುಂದೆ ಯಾರಾದರೂ ನಿಮಗೆ ಚೆನ್ನಾಗಿ ರಂಗೋಲಿ ಹಾಕ್ತಿದೀಯಾ ಅಥವಾ ಚೆನ್ನಾಗಿ ರಂಗೋಲಿ ಹಾಕೋಕೆ ಬರುತ್ತೆ ಅಂತಂದರೆ ಖುಷಿ ಪಡಿ. 64 ವಿದ್ಯೆಯಲ್ಲಿ ಒಂದು ವಿದ್ಯೆ ನಿಮಗೆ ತುಂಬ ಚೆನ್ನಾಗಿ ಬರ್ತಿದೆ ಅಂತ. ದೇವ್ರನ್ನ ಒಲಿಸ್ಕೋಬೇಕು ಅಂತಂದರೆ ಪೂಜೆ ಮಾತ್ರ ವಿಧಾನ ಅಲ್ಲ, ಮನೇನ ಶುಭ್ರವಾಗಿ ಇಟ್ಕೊಳ್ಳೋದು, ಹಾಗೆ ಮನೆ ಮುಂದೆ ತುಂಬ ಚೆನ್ನಾಗಿ ರಂಗೋಲಿ ಹಾಕೋದ್ರಿಂದ, ಹಾಗೆ ಸಂಗೀತ ಹಾಡೋದ್ರಿಂದ, ಈ ರೀತಿಯಾಗಿ ಮಾಡೋದ್ರಿಂದ ಸಹ ದೇವರು ಒಲಿತಾನೆ ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲೆಲ್ಲ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ಎದ್ದು ಬಾಗಿಲು ಸಾರಿಸಿ ಮನೆ ಮುಂದೆ ಒಳ್ಳೆ ರಂಗೋಲಿನ ಹಾಕ್ತಾಯಿದ್ರು. ಯಾರ ಮನೆ ಮುಂದೆ ರಂಗೋಲಿ ಹಾಕಿಲ್ಲ ಅವ್ರ ಮನೇಲಿ ಸೂತ್ಕ ಇದೆ ಅಂತ ಅರ್ಥ ಆಗ್ತಾ ಇತ್ತು. ಸೊ ಎಲ್ಲರ ಮನೆ ಮುಂದೆ ರಂಗೋಲಿ ಹಾಕ್ತಾ ಇದ್ರು. ಆಗಿನ ಕಾಲ ಒಂದೇ ಅಲ್ಲ, ಈಗಿನ ಕಾಲದಲ್ಲೂ ಕೆಲವೊಬ್ರು ನಡ್ಕೋತಾರೆ. ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಅವ್ರ ಮನೇಲಿ ಯಾವಾಗಲೂ ಪಾಸಿಟಿವ್ ಎನರ್ಜಿ ಇರುತ್ತೆ.
ನನಗನ್ಸುತ್ತೆ ನಮ್ಮ ಹಿರಿಯರು ಶಾಸ್ತ್ರ ಸಂಪ್ರದಾಯ ಮಾಡಿರೋದು ನಮ್ಮ ಒಳ್ಳೇದಕ್ಕೆ, ಹಾಗೆ ಅದರಿಂದ ಒಂದು ಸೈಂಟಿಫಿಕ್ ರೀಸನ್ ಇದೆ ಅಂತ ನಂಗೆ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ಅದನ್ನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ. ಈಗ ರಂಗೋಲಿ ಹಾಕೋದೇ ಇರ್ಬೋದು, ಕೆಲವೊಬ್ರಿಗೆ ಅನ್ನಿಸ್ತಿರ್ಬೋದು ಇದೇನಿದು ಹಳೆ ಕಾಲದ ಸಂಪ್ರದಾಯ, ಇದು ಏನು ರಂಗೋಲಿ ಹಾಕೋದ್ರಿಂದ ಏನೋ ಪಾಸಿಟಿವ್ ಎನರ್ಜಿ ಬಂದ್ಬಿಡತ್ತಾ ಅಂತ. ಬಟ್ ಟ್ರೈ ಮಾಡಿ ನೋಡಿದ್ರೆ ಅಲ್ವಾ ಗೊತ್ತಾಗೋದು ಪಾಸಿಟಿವ್ ಎನರ್ಜಿ ಬರುತ್ತಾ ಇಲ್ವಾ, ಮೈಂಡ್ ಎಷ್ಟು ರಿಲ್ಯಾಕ್ಸ್ ಆಗಿರುತ್ತೆ ಅನ್ನೋದು. ಒಂದ್ಸತಿ ಟ್ರೈ ಮಾಡಿ ನೋಡಿದ್ರೆ ಅಷ್ಟೇ ಗೊತ್ತಾಗುತ್ತೆ ಎಲ್ಲರಿಗೂ. ಈಗ ನಾನು ಹಾಕಿದ ರಂಗೋಲಿನೂ ಅಷ್ಟೇ ತುಂಬಾ ಈಸಿ, ಏನಿಲ್ಲ, 4 ಬಾಕ್ಸ್ ಹಾಕ್ಕೊಳ್ಳೋದು, ಅದರಲ್ಲಿ ಏನೇನು ಎಳೆ ಬಂದಿರುತ್ತೆ ಒಂದೊಂದಕ್ಕೊಂದು ಜಾಯಿಂಟ್ ಮಾಡ್ತಾ ಹೋಗೋದು. ಬಿಗಿನರ್ಸ್ಗಂತೂ ತುಂಬ ಈಸಿಯಾಗಿರೋ ರಂಗೋಲಿ ಇದು. ಎಲ್ಲ ಟ್ರೈ ಮಾಡಿ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದಕ್ಕೊಂದು ಎಳೆನ ಸೇರಿಸುವಾಗಂತೂ ತುಂಬ ಚೆನ್ನಾಗಿರುತ್ತೆ ಈ ರಂಗೋಲಿ ಹಾಕುವಾಗ. ಕ್ಯೂಟಾಗಿ ಸ್ವಲ್ಪ ಅಗಲವಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರಂಗೋಲಿ. ಇದು ಸಗಣಿ ಹಾಕಿ ಅಂಗಳದಲ್ಲಿ ಸಾರಿಸಿರ್ತಾರಲ್ಲ, ಅಲ್ಲಂತೂ ಈ ರಂಗೋಲಿನ ಹಾಕೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ತೋರಿಸಿರೋ ರಂಗೋಲಿ ಬಿಗಿನರ್ಸ್ಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅಂತ ಅನಿಸಿದರೆ ಈ ವ್ಲಾಗು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಸಿಗೋಣ ಮುಂದಿನ ವ್ಲಾಗ್ಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಖುಷಿಯಾಗಿರಿ, ಬಾಯ್ ಬಾಯ್.